ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿರಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ 6ನೇ ತರಗತಿಯ ಸುವೇಗ, ಯಾವುದು 12ನೇದು ಕಿರು ಪರೀಕ್ಷೆ 2 ಅಂತ ಇದೆ ಅಲ್ವಾ. ಸೊ ನಾವಿವತ್ತು ಇದನ್ನು ನೋಡೋಣ. ಏನಿದೆ ಮೊದಲನೇದು, ಒಂದು ಕ್ರಿಕೆಟ್ ಪಂದ್ಯದಲ್ಲಿ ತಂಡದ ಬ್ಯಾಟ್ಸ್ಮನ್ಗಳು ರಚಿಸಿದ ರನ್ಗಳನ್ನು ಇಂತಿವೆ. ಸೊ ರನ್ಗಳನ್ನು ಕೊಟ್ಟಿದ್ದಾರೆ, ದತ್ತಾಂಶಗಳನ್ನು ಬಳಸಿ ಕೋಷ್ಟಕ್ಕೆ ತುಂಬಿರಿ ಅಂತ ಹೇಳಿದ್ದಾರೆ. ಸ್ಕೋರ್, ತಾಳೆ ಗುರುತು, ಅದಾದ್ಮೇಲೆ ಎಷ್ಟು ಬಾರಿ ಅಂತ ಕೇಳಿದ್ದಾರೆ, ಆಯ್ತಾ. ಸೊ ನಾವು 0 ಸ್ಕೋರ್ಗಳನ್ನ ಮೊದಲು ಬರ್ಕೊಳ್ಳೋಣ. 0, 1, 2, 3, 4, 6, 5 ಇಲ್ಲಿ ಬಂದೇ ಇಲ್ಲ. ಸೊ 5ನ್ನ ಬಿಟ್ಬಿಡಿ, ಆಯ್ತಾ. ಸೊ ಅದಾದ್ಮೇಲೆ ತಾಳೆ ಗುರುತು. ಇವಾಗ 0ಯನ್ನ ಎಷ್ಟು ಜನ ಗಳಿಸಿದ್ದಾರೆ ನೋಡಿ, 1 1 2 1 2 3 ಜನ ಗಳಿಸಿದ್ದಾರೆ. ಸೊ ಅದಕ್ಕೋಸ್ಕರ 3 ಬಂತಲ್ವಾ ನೋಡಿ. 0 ಎಷ್ಟು ಜನ ಅದನ್ನ ಬರ್ಕೊಳ್ಳಿ, 1 2 3, ಅದನ್ನ ಅಂಕಿಯಲ್ಲಿ ಬರೆಯಿರಿ 3 ಬಾರಿ. ಅದೇ ರೀತಿ ಎಲ್ಲವನ್ನೂ ಮಾಡಿದಾಗ ಒಂದರನ್ನ ಗಳಿಸಿರೋರು 5 ಜನ. ಸೊ 5 ತಾಳೆ ಗುರುತು ಹೇಗೆ ಬರ್ತೀರಾ, 4 ಗೆರೆ, ಅದಾದ್ಮೇಲೆ ಒಂದು ಅಡ್ಡಗೆರೆ, ಅದ್ರ ಮೇಲೇನೆ ಎಳಿಬೇಕು. 2 ರನ್ನನ್ನ ಎಷ್ಟು ಜನ ಗಳಿಸಿದ್ದಾರೆ, 4 ಜನ ಗಳಿಸಿದ್ದಾರೆ. ಸೊ 4 ಗೆರೆ ಉದ್ದಗೆರೆ ಬರೆಯಿರಿ. 3 ರನ್ನ ಎಷ್ಟು ಜನ ಗಳಿಸಿದ್ದಾರೆ, 5 ಜನ. ಅದಾದ್ಮೇಲೆ 4 ರನ್ನ 6 ಜನ ಗಳಿಸಿದ್ದಾರೆ. 5 ಲೈನ್ 4 ಲೈನ್ ಹೊಡೆದು ಒಂದು ಅಡ್ಡಗೆರೆ ಮತ್ತೊಂದು ಎಕ್ಸ್ಟ್ರಾ ಲೈನ್ ಅಲ್ವಾ, ಇದು 6. ಅದಾದ್ಮೇಲೆ 6 ರನ್ನ 5 ಜನ ಗಳಿಸಿದ್ದಾರೆ. 2 ನೋಡಿ ಏನಿದೆ, ಕೆಳಗಿನ ಚಿತ್ರನಕ್ಷೆಯನ್ನು ಗಮನಿಸಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ವಾರಗಳು, ಫ್ಯಾಕ್ಟರಿಯಲ್ಲಿ ತಯಾರಿಸಿದ ಚೆಂಡುಗಳು ಇಲ್ಲೆಲ್ಲ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಾವು ಉತ್ತರ ನೋಡೋಣ. 1, ಯಾವ ದಿನದಂದು ಅತಿ ಹೆಚ್ಚು ಚೆಂಡುಗಳನ್ನು ತಯಾರಿಸಲಾಗಿದೆ? ಸೋಮವಾರ. 2, ಯಾವ 2 ದಿನಗಳಂದು ಒಂದೇ ಸಂಖ್ಯೆಯ ಚೆಂಡುಗಳನ್ನು ತಯಾರಾಗಿದೆ? ಯಾವುದು? ಮಂಗಳವಾರ ಮತ್ತು ಗುರುವಾರ. ಅದಾಯ್ತಲ್ವಾ ನೋಡಿ, ಮಂಗಳವಾರ ಮತ್ತೆ ಗುರುವಾರ. ಮೂರನೇ ಪ್ರಶ್ನೆ ಏನಿದೆ, ಶನಿವಾರಕ್ಕಿಂತ ಯಾವ ದಿನದಂದು 10 ಹೆಚ್ಚು ಚೆಂಡುಗಳನ್ನು ತಯಾರಿಸಲಾಗಿದೆ? ಯಾವುದು? ಬುಧವಾರ. ನಾಲ್ಕನೇ ಪ್ರಶ್ನೆ, ಯಾವ ದಿನದಂದು ಅತಿ ಕಡಿಮೆ ಚೆಂಡುಗಳನ್ನು ತಯಾರಿಸಲಾಗಿದೆ? ಯಾವುದು? ಶನಿವಾರ. 5, 90 ಚೆಂಡುಗಳನ್ನು ಯಾವ ದಿನದಂದು ತಯಾರಿಸಲಾಗಿದೆ? ಶುಕ್ರವಾರ. ಆಯ್ತಲ್ವಾ? ಸೊ ಇದು ಉತ್ತರ. ಮೂರನೇದು ನೋಡಿ, ಈ ಕೆಳಗಿನ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯಿರಿ. ಸೊ ಸುತ್ತಳತೆ ನೀವು ಇದನ್ನ ಎಲ್ಲನ್ನು ಕೂಡಿದ್ರೆ ಅದು ಸುತ್ತಳತೆ, ಆಯ್ತಾ. ಸೊ ನಾಲ್ಕನೇದು 14 ಸೆಂಟಿಮೀಟರ್, ಆಮೇಲೆ ಮೊದಲನೇದು 22 ಸೆಂಟಿಮೀಟರ್.
ಅದಾದ್ಮೇಲೆ ನಾಲ್ಕನೇ ನೋಡಿ, ಈ ಕೆಳಗೆ ನೀಡಿರುವ ಆಯತದ ಬಾಹುವಿನ ಅಳತೆಗಳನ್ನು ಬಳಸಿ ವಿಸ್ತೀರ್ಣ ಕಂಡುಹಿಡಿಯಿರಿ. ಆಯತದ ವಿಸ್ತೀರ್ಣ ಏನು? ಉದ್ದ ಗುಣಿಲೆ ಅಗಲ, ಆಯ್ತಾ? ಸೊ 48 ಸ್ಕ್ವೇರ್ ಸೆಂಟಿಮೀಟರ್ ತೀತಲ್ವಾ? ಸೊ ಅದೇ ರೀತಿ ಆಯತದ ವಿಸ್ತೀರ್ಣ ಎಷ್ಟು? 45 ಮೀಟರ್ ಸ್ಕ್ವೇರ್. ಇದನ್ನ ಬಳಸಿ ಅಂದ್ರೆ 9 45 ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಸ್ಕ್ವೇರ್ ಸೆಂಟಿಮೀಟರ್ ಅಂತಾನು ಹೇಳ್ಬಹುದು. 5, ಈ ಕೆಳಗೆ ಕೊಟ್ಟಿರುವ ವರ್ಗದ ಬಾಹುವಿನ ಅಳತೆಗೆ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ವರ್ಗ ಅಂದ್ರೆ ಬಾಹು ಗುಣಿಲೆ ಬಾಹು, ಆಯ್ತಾ? ವರ್ಗದ ವಿಸ್ತೀರ್ಣ 4 ಗುಣಿಲೆ 4. ಸೊ ಎಷ್ಟಾಗುತ್ತೆ? ಮೊದಲನೇದು 16 ಸೆಂಟಿಮೀಟರ್ ಸ್ಕ್ವೇರ್. ಬಿ ಎ ಎಷ್ಟಾಗುತ್ತೆ? 16 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತಲ್ಲ. ಅದೇ ರೀತಿ ಬಿ ಎಷ್ಟಾಗುತ್ತೆ? ವರ್ಗದ ವಿಸ್ತೀರ್ಣ 6 ಗುಣಿಲೆ 6 ಎಷ್ಟು? 36 ಸ್ಕ್ವೇರ್ ಸೆಂಟಿಮೀಟರ್. ಅದಾದ್ಮೇಲೆ ಸಿ ಎಷ್ಟು? 8 ಸೆಂಟಿಮೀಟರ್. ವರ್ಗದ ವಿಸ್ತೀರ್ಣ 8 ಗುಣಿಲೆ 8 ಈಕ್ವಲ್ ಟು 64 ಸೆಂಟಿಮೀಟರ್ ಸ್ಕ್ವೇರ್. ಡಿ ನೋಡಿ 12 ಸೆಂಟಿಮೀಟರ್ ಸ್ಕ್ವೇರ್. ವರ್ಗದ ವಿಸ್ತೀರ್ಣ 12 ಗುಣಿಲೆ 12 ಎಷ್ಟಾಗುತ್ತೆ? 144 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಹೇಳ್ಬಹುದು, ಆಯ್ತಾ? ಸೊ ಇಲ್ಲಿಗೆ ನಿಮ್ಮ ಈ ಒಂದು ಕಿರು ಪರೀಕ್ಷೆ ಎರಡಿತ್ತಲ್ಲ, ಅದು ಮುಗೀತು. ಸೊ ನೀವು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಇದೇ ರೀತಿ ನಾವು 6ನೇ ತರಗತಿದ ಹಾಕ್ತೀವಲ್ಲ, ಸೊ ನೀವು ಮುಂದಿನ ವರ್ಷ 7ನೇ ತರಗತಿಗೆ ಬರ್ತೀರಿ. ನಾವು 7ನೇ ತರಗತಿದ ಸುವೇಗಗಳನ್ನ ಎಲ್ಲವನ್ನು ಹಾಕುತ್ತೇವೆ. ಅದಕ್ಕೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ, ಆಯ್ತಾ? ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.